ಎಲ್ಲ ವಿದ್ಯಾರ್ಥಿಗಳಿಗೆ ರಾಜ್ಯ ಸರ್ಕಾರದಿಂದ ಮತ್ತು CM Siddaramaiah ಅವ್ರ ಕಡೆಯಿಂದ ಸೊ ಎರಡು ಭರ್ಜರಿ ಗುಡ್ ನ್ಯೂಸ್ ಐತೆ. ಯಾರೆಲ್ಲ SSP Scholarship 2025-24ನಲ್ಲಿ ಅರ್ಜಿನ ಹಾಕಿದ್ದೀರಾ, ಸೊ ಅಂಥ ವಿದ್ಯಾರ್ಥಿಗಳಿಗೆ, ಎಲ್ಲ ಕ್ಯಾಟಗರಿ ವಿದ್ಯಾರ್ಥಿಗಳಿಗೆ ಅಮೌಂಟು ಯಾವಾಗ ಸ್ಯಾಂಕ್ಷನ್ ಆಗುತ್ತೆ ಅಂತೇಳಿ ಎರಡು ಗುಡ್ ನ್ಯೂಸ್ನು ಕೊಟ್ಟವ್ರೆ. ಮತ್ತು ನಿಮ್ಮೊಂದು ಸ್ಟೇಟಸಲ್ಲಿ ಸೊ ಸ್ಟೇಟಸ್ ಯಾವ ರೀತಿ ಇದ್ದರೆ ಅಮೌಂಟು ಸ್ಯಾಂಕ್ಷನ್ ಆಗುತ್ತೆ ಅಂತ ಸಂಪೂರ್ಣವಾದ ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಂಡು ಬರೋ. ಎಲ್ಲ ವಿದ್ಯಾರ್ಥಿಗಳು ನಿಮ್ಮೊಂದು ಸ್ಟೇಟಸ್ನ ಚೆಕ್ ಮಾಡ್ಕೊಂಡಾಗ ಫಸ್ಟು ನೋಡ್ಕೊಳ್ಳಿ, bank and name and branch name ಅಂತ ಇದೆ ಅಲ್ವಾ? ಇಲ್ಲಿ ಬಂದುಬಿಟ್ಟು ಮುಂದೆ ನಿಮ್ಮೊಂದು ಬ್ಯಾಂಕ್ ಯಾವುದೇ ಆಗಿರಲಿ, ಇಲ್ಲಿ ಮುಂದೆ ಶೋ ಆಗಬೇಕು, ಅಂದರೆ ಮೆನ್ಷನ್ ಆಗಿರಬೇಕು. ನೆಕ್ಸ್ಟು ನೇಮ್ ಮ್ಯಾಚಿಂಗ್ ರಿಸಲ್ಟ್ ಬಂದುಬಿಟ್ಟಿದ್ದು ವಿತ್ ಆಧಾರ್ ಅಂತಲೇ ಇರಬೇಕು ಅಥವಾ ಎಸ್ ಅಂತ ಇರಬೇಕು. ಇಲ್ಲಿ ತೋರಿಸಿರೋ ಥರ ಆಧಾರ್ ಸೀಡಿಂಗ್ ಎಸ್ ಅಂತ ಇರಬೇಕು. ಸೊ ಎಸ್ ಇರಲಿಲ್ಲ ಅಂತಂದರೆ ಡೇಟ್ ಇದ್ದರೂ ಕೂಡ ಅಲ್ಲಿ ಪರವಾಗಿಲ್ಲ. ಸೊ ಅದು ಕರೆಕ್ಟಾಗಿ ಐತೆ ಅಂತ ಅರ್ಥ. ಅಪ್ಲಿಕೇಶನ್ ವೆರಿಫಿಕೇಷನ್ ಸ್ಟೇಟಸ್ ಇದು ಬಂದುಬಿಟ್ಟು ಫಸ್ಟ್ ಲೆವೆಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್, ಮೈನಾರಿಟಿದಾಗಲಿ, ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಆಗಲಿ, ಯಾವುದೇ ಒಂದು ಡಿಪಾರ್ಟ್ಮೆಂಟ್ ಆಗಲಿ, ಅಪ್ಲಿಕೇಶನ್ ವೆರಿಫೈಡ್ ಎಸ್ ಅಂತ ಇರಬೇಕು. ಸೊ ಅಪ್ರೂವ್ಡ್ ಆ್ಯಸ್ ಎಲಿಜಿಬಲ್ ಕೂಡ ಇದು ಕೂಡ ಎಸ್ ಅಂತ ಇರಬೇಕು. ಎಸ್ ಇಲ್ಲ ಅಂತಂದರೆ ಮೇಲೆ ಆಧಾರ್ ಸೀಡಿಂಗ್ ಆಗಿಲ್ಲ ಅಂತ ಅರ್ಥ. ಸೊ ಆಧಾರ್ ಸೀಡಿಂಗ್ನ ಮಾಡಿಸಿ. ನೆಕ್ಸ್ಟು ಇದು ಫಸ್ಟ್ ಲೆವೆಲು ಎಸ್ ಆಗುತ್ತೆ. ನೆಕ್ಸ್ಟು ಸ್ಕಾಲರ್ಶಿಪ್ದು ಅಪ್ರೂವ್ಡ್ ಫಾರ್ ಪೇಮೆಂಟ್ಗೆ ನೋಡ್ಕೊಳ್ಳಿ ಸೆಕೆಂಡ್ ಲೆವೆಲಲ್ಲಿ. ಸೊ ಇದು ಬಂದುಬಿಟ್ಟು ಅಪ್ರೂವ್ಡ್ ಎಸ್ ಅಂತ ಇರಬೇಕು. ಅಮೌಂಟ್ ಇದೆ ಅಲ್ವಾ, ಅಮೌಂಟ್ ಬಂದುಬಿಟ್ಟು ಅದು ಎಷ್ಟಾದರೂ ಆಗಿರಲಿ, ಇವ್ರಿಗೆ 2000 ಅಮೌಂಟು ಮೆನ್ಷನ್ ಮಾಡವ್ರೆ. ನಿಮ್ಗೆ ಎಷ್ಟಿರುತ್ತೋ ಅಷ್ಟು ಇಲ್ಲಿ ಮೆನ್ಷನ್ ಆಗುತ್ತೆ. ಫಸ್ಟ್ನೇದು first level approved eligible yes ಅಂತ ಇದ್ದರೆ ಸೊ ಇಲ್ಲಿ ಆಟೋಮೆಟಿಕ್ಕಾಗಿ ಅಮೌಂಟ್ ಮೆನ್ಷನ್ ಆಗುತ್ತೆ. ಅಮೌಂಟ್ ಮೆನ್ಷನ್ ಆಗಿ 15 ಡೇಸ್ಗೆ ಥರ್ಡ್ ಲೆವೆಲ್ ಐತಲ್ವಾ, ಸೊ ಥರ್ಡ್ ಲೆವೆಲಲ್ಲಿ ಬಂದುಬಿಟ್ಟು ಪುಷ್ ಟು DBT ಆಗುತ್ತೆ 15 ಡೇಸ್ ಒಳಗಡೆ. ಸೊ ಪುಷ್ ಟು DBT ಆಗಿಲ್ಲ ಅಂತಂದರೆ ವೇಟ್ ಮಾಡಿ ಆಗುತ್ತೆ 15 ಡೇಸು. ಸೊ ಅಮೌಂಟ್ ಮೆನ್ಷನ್ ಆದಮೇಲೆ ನೆಕ್ಸ್ಟು ಅಮೌಂಟ್ ಯಾವಾಗ ಸ್ಯಾಂಕ್ಷನ್ ಆಗುತ್ತೆ, ಪೇಮೆಂಟ್ ಸ್ಟೇಟಸ್ ಇನ್ DBTಗೆ ಯಾವಾಗ ಪುಷ್ ಆದಮೇಲೆ ಸ್ಯಾಂಕ್ಷನ್ ಆಗುತ್ತೆ. ಸೊ ಅದಕ್ಕೂ ಒಂದು 1 ವೀಕ್ ಕಾಯಬೇಕಾಗುತ್ತೆ. ಪುಷ್ ಟು DBT ಆದರೆ 101% ನಿಮಗೆ ಅಮೌಂಟು ಸ್ಯಾಂಕ್ಷನ್ ಆಗುತ್ತೆ. ಸ್ಯಾಂಕ್ಷನ್ ಆದರೆ ಡಿಪಾರ್ಟ್ಮೆಂಟ್ ನೇಮ್, ಪೇಮೆಂಟ್ ಡೀಟೇಲ್ಸಲ್ಲಿ department name, maintenance, paid status, ಯಾವೊಂದು ಬ್ಯಾಂಕಿಗೆ ಹಾಕವ್ರೆ, UTR number, credit on date, ಯಾವೊಂದು ಡೇಟಲ್ಲಿ ಹಾಕವ್ರೆ ಅಂತ ಮೆನ್ಷನ್ ಮಾಡ್ತಾರೆ. ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್, ಶೇರು, ಕಾಮೆಂಟ್, ಹಂಗೆ ಸಬ್ಸ್ಕ್ರೈಬ್ ಮಾಡಿಬಿಡಿ.